ಇವತ್ತು ಬೆಳಗ್ಗೆ ನಮ್ಮ ಅರಮನೆ ಒಂದು ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ವಿನಾಯಕ ಸ್ವಾಮಿ ಒಂದು ಸನ್ನಿಧಿಯಲ್ಲಿ ಲಗೋರಿ ಆಟವನ್ನು ಪ್ರೋತ್ಸಾಹಿಸಲು ಕ್ರೀಡಾ ಭಾರತಿ ಒಂದು ಸಣ್ಣ ಲಗೋರಿ ಆಟವನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ಕ್ರೀಡೆ ನಮ್ಮ ಭಾರತದಲ್ಲಿ ಅದು ಏಕತೆಗಾಗಿ ಇರುವಂಥದ್ದು ಒಂದು ಯಂತ್ರ ಅಂತ ನಾನು ಆಗಲೇ ಭಾಷಣದಲ್ಲಿ ಹೇಳಿದ್ದೀನಿ. ಅದ್ರ ಜೊತೆಗೆ ಭಾರತೀಯ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಇದು ಎರಡು ಕೆಲಸನೂ ಕೂಡ ಇವತ್ತಾಗಿದೆ. ಭಾಳ ಸಂತೋಷದ ವಿಷಯ.
ಸರ್, ನೀವು ಹಿಂದೆ ಯಾವ ಥರ ಆಡಿದ್ರ ಸರ್ ಲಗೋರಿ?
ಬಾಲ್ಯದಲ್ಲಿ ಸಹ ಎಲ್ಲರೂ ಆಡಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ಅವರ ಒಂದು ಏನು ಅವರ ಲೇಔಟ್ ಕಡೆ ಹೋಗಿರುವಾಗ ಯಾವುದಾದ್ರೂ ಒಂದು ಫ್ರೀ ಸೈಟಲ್ಲಿ ಏನಾದರೂ ಇರುವಾಗ ಯಾವಾಗಲೂ ಅಲ್ಲಿ ಎಲ್ಲ ಈ ಚಿಪ್ಗಳೆಲ್ಲ ಸಂಗ್ರಹಿಸಿ ಒಂದು ಬಾಲ್ ಇದ್ದರೆ ಸಾಕಾಗಿತ್ತು. ಭಾಳ ಸುಲಭ ಆಟ ಆಡಲಿಕ್ಕೆ. ಅದ್ರ ಜೊತೆಗೂ ಸಹ ಒಂದು ರೀತಿ ಏನು ಗೆಳೆತನ ಎಲ್ಲವನ್ನು ಹೆಚ್ಚಿಸುವಂಥದ್ದು ಕೆಲಸ ಆಗ್ತಾಯಿತ್ತು. ಸೊ ಭಾಳ ಸಂತೋಷ, ಭಾಳ ಸಿಹಿ ನೆನಪುಗಳು. ಇದು ನಮ್ಮ ಏನು ಭಾರತೀಯ ಕ್ರೀಡೆ ಒಂದು ದೃಷ್ಟಿಯಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು ಮತ್ತು ಭಾರತದ ಏಕತೆಗಾಗಿ ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಲ್ಲಿ ಇವತ್ತು ಅದು ಕೂಡ ಏರ್ಪಡಿಸಿರೋದ್ರ ಜೊತೆಗೆ ಭಾಳ ಸಂತೋಷದ ವಿಷಯ.
ಸರ್, ಈಗ ಬಸ್ ದರ ಏರಿಕೆಯನ್ನ ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅದರ ಅಗತ್ಯ ಅನಿವಾರ್ಯ ಆಗಿದೆ ಪರಿಸ್ಥಿತಿ.
ಏನು ಮಾಡಿದ್ದಾರೆ?
ಬಸ್ ದರದ ಹೆಚ್ಚಳವನ್ನ.
ನಾನು ಆಗಲೇ ಹೇಳಿದ್ದೀನಿ, ಈ ಬೆಲೆ ಏರಿಕೆದು ಏನು ಎಲ್ಲ ಉತ್ಪನ್ನಗಳು ಸಹ ನೀವು ನೋಡೋಕೆ ಹೋದರೆ ಹಾಲು, ಪೆಟ್ರೋಲು, ಏನು ಇವಾಗ ಈ ಬಸ್ಸು ಏನು ಫೇರ್ ಇದೆ ಅದನ್ನು ಸಹ ಅವರು ಏರಿಕೆ ಮಾಡಿರೋದು ಇದು ಖಂಡನೀಯ. ಕಾರಣಾಂತರದಿಂದ ಅವರು ಈ ಏನು ಈ ಗ್ಯಾರಂಟಿ ಯೋಜನೆ ಅದರ ಬೆಂಬಲಕ್ಕಾಗಿ ಇದು ಬೇರೆ ಕಡೆಯಿಂದ ಹಣ ಉತ್ಪಾದಿಸುವಂಥದ್ದು ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಅವರು ನಿಜವಾಗ್ಲೂ ಒಂದು ಪರಿಶೀಲನೆ ಮಾಡಬೇಕಾಗಿದೆ. ಯಾವ ಯಾವ ಯೋಜನೆ ತಮ್ಮ ಏನು ಆರ್ಥಿಕ ಒಂದು ಚೌಕಟ್ಟಿನಲ್ಲಿ ಅದಕ್ಕೆ ಸಾಧ್ಯವಾಗುತ್ತೋ ಇಲ್ವೋ ಅಂತ ಪರಿಶೀಲನೆ ಮಾಡಬೇಕಾಗಿರುವಂಥದ್ದು ಸಮಯ. ರಾಜ್ಯದ ಒಂದು ಸಮಸ್ತರಿಗೆ ಅವರ ಹಿತಕ್ಕಾಗಿ ಯೋಜನೆಗಳನ್ನು ಸ್ಥಾಪನೆ ಮಾಡಬೇಕಾಗಿರೋದು ಒಂದು ಸರ್ಕಾರದ ಉದ್ದೇಶ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದ್ರೆ ಉತ್ತಮ ಅಂತ ನಾವು ಭಾವಿಸ್ತೀವಿ.
ಅಂದ್ರೆ ಗ್ಯಾರಂಟಿ ಯೋಜನೆಗಳ ಪುನರ್ ಪರಿಶೀಲನೆ ಆಗ್ಬೇಕು.
ಅವರು ಗ್ಯಾರಂಟಿಯ ಒಂದು ಆಧಾರ ಮೇಲೆ ಚುನಾವಣೆ ಗೆದ್ದಿದ್ದಾರೆ. ಸೊ ಆ ಗ್ಯಾರಂಟಿಗಳು ಕೊಡಲೇಬೇಕು ಅವರು. ಸೊ ಅವರು ಏನು ಆರ್ಥಿಕ ದೃಷ್ಟಿಯಿಂದ ಏನು ಮಾಡಬೇಕೋ ಇಲ್ವೋ ಅವ್ರು ನೋಡಬೇಕಾಗಿದೆ ಎಲ್ಲಕ್ಕಿಂತ ಮುಖ್ಯವಾಗಿ. ಆದರೆ ನಮ್ಮ ಅಭಿಪ್ರಾಯ ಇದು ಹೆಚ್ಚು ಒಂದು ಅವರು ಏನು ಆರ್ಥಿಕ ಒಂದು ದೃಷ್ಟಿಯಲ್ಲಿ ಏನು ಮಾಡ್ಬೋದೋ ಇಲ್ವೋ ಅವ್ರು ಪರಿಶೀಲನೆ ಮಾಡಬೇಕಾಗಿರೋದು ಮುಖ್ಯ.
ಯಾಕಂದ್ರೆ ಹಾಲಿನ ದರವನ್ನು ಕೂಡ 10 ರೂಪಾಯಿ ಹೆಚ್ಚಳ ಮಾಡೋ ಪ್ರಸ್ತಾಪ.
ಹಾಲಿರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು, ಅನೇಕ ಉತ್ಪನ್ನಗಳ ಏನು ಬೆಲೆ ಏರಿಕೆ ಆಗಿದೆ. ಸೊ ಇದೇನು ಹೊಸದೇನಲ್ಲ, ನಾವು ಇದು ಸುಮಾರು ಒಂದು ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿನೂ ಸಹ ಭಾಳಷ್ಟು ಏನು ಪ್ರತಿಭಟನೆಗಳು ಕೂಡ ಈ ಒಂದು ಬೆಲೆ ಏರಿಕೆ ಒಂದು ದೃಷ್ಟಿಯಲ್ಲಿ ಏರ್ಪಡಿಸಿದ್ದೀವಿ. ಸೊ ಇದೆಲ್ಲನೂ ರಾಜ್ಯಕ್ಕೆ ಅನನುಕೂಲ ಆಗ್ತಾ ಇರುವಂಥ ದೃಷ್ಟಿಯಲ್ಲಿ ಅವರು ಪುನರ್ ಪರಿಶೀಲನೆ ಮಾಡಿ ನಂತರ ಇದೇನಿದೆ ಈ ಗ್ಯಾರಂಟಿ ಯೋಜನೆ ಎಲ್ಲನೂ ಕೂಡ ಅವರು ಏನು ಅವರ ಎಲೆಕ್ಷನ್ ಪ್ರಾಮಿಸ್ ಅಂದ ಮೇರೆಗೆ ಅವ್ರು ಮಾಡಲೇಬೇಕು. ಸೊ ಅದಕ್ಕಾಗಿ ಅವರು ಮಾಡ್ತಾರೆ. ಆದರೂ ಸಹ ನಾವು ಆರ್ಥಿಕ ದೃಷ್ಟಿಯಿಂದ ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಬೇಕಾಗಿರೋದು ನಾವು ಸಹ ಒಂದು ವಿರೋಧ ಪಕ್ಷದ ಜವಾಬ್ದಾರಿಯಲ್ಲಿ ನಾವು ಸಹ ಮುಂದುವರಿತೀವಿ.
ಸರ್, ಈಗ ಪ್ರಿನ್ಸೆಸ್ ರಸ್ತೆ
ಸರ್, ಪ್ರಿನ್ಸಸ್ ರೋಡ್ ಸಂಬಂಧಪಟ್ಟಂಗೆ ನಿನ್ನೆ ನೀವು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಲ್ಲ ಸರ್, ಬಟ್ ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಾರೆ.
ಹೌದು, ನಿಜ. ನಾನು ನಿನ್ನೆ ಅಂದರೆ ಮೊನ್ನೆ ಸಾಯಂಕಾಲನೇ ಇವರು ಆಯುಕ್ತರ ಮುಂದೆ ನಾನು ಹೋಗ್ಬಿಟ್ಟು ಏನೇನು ದಾಖಲೆಗಳಿದೆ ಕೊಟ್ಟೆ. ನಿನ್ನೆ ನಮ್ಮ ನಿಮ್ಹಾನ್ಸಲ್ಲಿ ಇವರು ಮಾನ್ಯ ಇದು ರಾಷ್ಟ್ರಪತಿಯವರು ಬಂದಿರೋ ಕಾರಣಕ್ಕಾಗಿ ಅಲ್ಲಿ ಹೋಗಬೇಕಾಗಿತ್ತು. ಆದರೆ ನಾನು ಆಗಲೇ ಹೇಳಿದೆ ನಮ್ಮ BJPನ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ನಮ್ಗೆ ಬರೋಕ್ಕಾಗಲ್ಲ, ಆದರೆ ನಿಮ್ಮ ಪ್ರತಿಭಟನೆ ಮುಂದುವರಿಲಿ ಅಂತ. ಇದೇನು ಅರಮನೆಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ಇದು ಸಮಸ್ತ ಮೈಸೂರಿನವರು, ಸಮಸ್ತ ಕರ್ನಾಟಕದವ್ರು ಸೇರಿರುವಂಥದ್ದು ವಿಷಯ. ಅವರು ಇದು ಈ ಲೆಗಸಿ ಇರೋದು ಪ್ರತಿಯೊಬ್ಬರದ್ದು ಸಹ. ಆ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇದ್ರು. ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ.
ಅವ್ರು ಕನ್ವಿನ್ಸ್ ಆಗಿದ್ದಾರೆ ಅಂತ ಅನ್ಕೋತೀರ ತಮ್ಮ ಡಾಕ್ಯುಮೆಂಟ್ಸ್ಗೆ?
ಅವ್ರು ಕನ್ವಿನ್ಸ್ ಆಗೋದು ಇಲ್ವೋನೋ ನಮಗೇನು ಅದು ಮುಖ್ಯ ಅಲ್ಲ. ನಮಗೆ ಕಾನೂನಾತ್ಮಕವಾಗಿ ಏನು ನಿಜ ಸತ್ಯ, ಆಗಲೇ ನಾಮಕರಣ ಆಗಿರುವಂಥದ್ದು ರೋಡು ಅವ್ರನ್ನ ಗುರುತಿಸಿ ಏನು ಕಾನೂನು ಮತ್ತು ಅವರ ನೀತಿ ನಿಯಮ ಮೂಲಕ ಕೆಲಸ ಮಾಡಲಿ ಅಂತ ನಮ್ಮ ಆಸೆ.
ಯಾಕಂದ್ರೆ ಅವ್ರು ಮೊನ್ನೆನೇ ಒಂದು ಹೇಳ್ತಾ ಇದ್ರು, ಕೆಲವೊಂದನ್ನು ಬದಲಾಯಿಸ್ಬೋದು ನಾವು, ಆ ಇದ್ರಲ್ಲೂ ಕೂಡ ನಿಯಮದಲ್ಲಿ ಇದೆ ನಮ್ಮ ಹತ್ರ ಅಂತ ಕೂಡ ಹೇಳ್ತಾರೆ.
ಕಾನೂನಲ್ಲಿ ಅವಕಾಶ ಇದೆ ಅಂತ ಸರ್.
ಅಲ್ಲಿಗೆ ಬದಲಾಯಿಸೋ ಮೂಡಲ್ಲಿ ಇದ್ದಂಗೆ ಇದ್ದಾರಲ್ವಾ ಅಂತ ಅವರು ಬದಲಾಯಿಸೋರು ಕೂಡ ತಪ್ಪಾಗಲ್ಲ ಅಂತ
ಬದಲಾಯಿಸ್ಬೋದು ಅಂತ ಇಲ್ಲಿಗೆ ಅದಕ್ಕೆ ಯಾವುದೋ ಒಂದು ಮುಖ್ಯವಾದ ಕಾರಣ ಇರಬೇಕು. ಇಲ್ಲಿ ಜನರ ಹಿತಕ್ಕಾಗಿ ಶುರುವಾಗಿರುವಂಥದ್ದು ಅನೇಕ ಸಂಸ್ಥೆಗಳು ಪ್ರಿನ್ಸೆಸ್ ಕೃಷ್ಣಾಜಮಣಿ ಅವರ ಹೆಸರಿಂದಾನೇ ಶುರುವಾಗಿರೋದು. ಸಮಾಜದ ಹಿತಕ್ಕಾಗಿ ಆ ನೆನಪಿನಲ್ಲಿ ಅವರ ಹೆಸರನ್ನು ಇಟ್ಟಿದ್ದಾರೆ. ಇದೆಲ್ಲನೂ ಕೂಡ ಲೆಗಸಿ ಮೈಸೂರಿನ ಪಾರಂಪರೆ ಗುರುತಿಸ್ದೇನೆ ಅವ್ರದ್ದೇ ಆದ ಒಂದು ಇತಿಹಾಸ ಸೃಷ್ಟಿ ಮಾಡೋಕ್ಕೆ ಹೋಗ್ತಾ ಇದ್ರೆ ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ಸರ್, ಇಷ್ಟೆಲ್ಲ ದಾಖಲಾತಿ ಕೊಟ್ಟರು ಕೂಡ ಕಾಂಗ್ರೆಸ್ನವರು ಈವರೆಗೆ ಅಧಿಕೃತ ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಅದು ನೀವೇ ಅವ್ರಿಗೆ ಮತ್ತೊಮ್ಮೆ ನಾವು ತಿರ್ಗಾ ಒತ್ತಾಯಿಸ್ತಾ ಇರ್ತೀವಿ. ಆದರೆ ಅದಕ್ಕೂ ಕೂಡ ಅಂದರೆ ಮುಂದೆನೇ ಸಾಕ್ಷಿ ಕಾಣುವ ಒಂದು ಸಂದರ್ಭದಲ್ಲಿ ಅವರು ಏನು ಅದಕ್ಕೆ ಸ್ಪಷ್ಟತೆಯನ್ನು ಕೊಡದೇ ಇರೋ ಕಾರಣಕ್ಕಾಗಿ ನಾವು ಏನು ಇನ್ನೊಂದು ನಾವು ಕಾನೂನಾತ್ಮಕವಾದ ಹೋರಾಟನೇ ಮಾಡಬೇಕಾಗುತ್ತೆ.
ಅಲ್ಲ, ಇಷ್ಟೆಲ್ಲ ಹೋರಾಟದ ನಡುವೆಯೂ ಕೂಡ ಅವ್ರು ಏನಾದ್ರು ರಸ್ತೆ ಹೆಸರಿಡ್ತೀನಿ ಅಂತ ಹೇಳಿದ್ರು ಸರ್, ಹೋರಾಟ ಆಗಿರುತ್ತೆ ಅಂತ.
ನಿಧಾನವಾಗಿ ಮತ್ತೆ ನೀವು
ಅವರಿಂದ ಏನು ಹೇಳಿಕೆ ಅಥವಾ ಅವರ ಏನು ನಿಲುವಲ್ಲಿ ಬದಲಾವಣೆ ಅಂತ ನಾನಂತೂ ನೋಡಿಲ್ಲ.
ಸರ್, ಈಗ ನಿಧಾನವಾಗಿ ಮತ್ತೆ ಅರಮನೆ ಟಾರ್ಗೆಟ್ ಆಗ್ತಾ ಇದೆಯಾ ಪೊಲಿಟಿಕಲಿ?
ಇದೇನು ತಿರ್ಗಾ ಅಂತಲ್ಲ, ಇವಾಗ ಹೆಚ್ಚು ಗಮನ ಬರ್ತಾ ಇದೆ. ಈ ಒಂದು ರಾಜಕೀಯದ ಒಂದು ವೃತ್ತ ಜೀವನ ಪ್ರಾರಂಭ ಆಗಿದ ನಂತರ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ ಅಷ್ಟು ಜನ. ಇದು ನಿರಂತರವಾಗಿ ನಡೀತಾ ಇರುವಂಥದ್ದು ಕೆಲಸ.
ಅಲ್ಲ, ಟಾರ್ಗೆಟ್ ಈಗ ಹೆಚ್ಚಾಗ್ತಾ ಇದೆ ಅಂತ.
ಇಲ್ಲ, ನನ್ನ ಪ್ರಕಾರ ಇದು ಹಿಂದೆನೂ ಇಷ್ಟೇ ಆಗ್ತಾ ಇತ್ತು, ಇವಾಗಲೂ ಸಹ ಇದೇ ಆಗ್ತಾ ಇದೆ.
ಅಲ್ಲ, ನೀವು ಸಂಸದರಾದ್ಮೇಲೆ ಅದು ಹೆಚ್ಚಾಗ್ತಿದ್ಯಾ ಹೇಗೆ ರಾಜಕಾರಣಕ್ಕೆ ಬಂದ ಮೇಲೆ ಹಾಗೆ ಅಂತ?
ಇಲ್ಲ, ನಾನು ಹೇಳ್ತಾ ಇರೋದು ಹಿಂದೆನೂ ಸಹ ಇದೇನು ಹೊಸದಲ್ಲ, ಹಿಂದೆನೂ ಕೂಡ ಇದಾಗ್ತಾ ಇತ್ತು. ಇದಕ್ಕೆ ಹೆಚ್ಚು ನಾವು ಪ್ರಚಾರ ಏನು ಕೊಡ್ತಾ ಇರಲಿಲ್ಲ. ಮತ್ತು ಇವತ್ತು ಸಹ ಅದೇನು ನಮ್ಮಲ್ಲಿ ಏನು ಅರಮನೆಗೆ ಒಂದು ಅನುಕಂಪ ಸೃಷ್ಟಿ ಮಾಡುವಂಥದ್ದು ನಮ್ಗೇನು ಆಸೆ ಇಲ್ಲ. ನಾವು ಹೇಳ್ತಾ ಇರೋದು ಇದು ಆಗ್ತಾ ಇರೋದು ನಿರಂತರವಾಗಿ. ಏನು ನಾವು ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಏನು ಸುಮಾರು 40 ವರ್ಷದಿಂದ ನಮ್ಮ ತಂದೆಯವ್ರ ಸಮಯದಿಂದ ಇವತ್ತುವರೆಗೂ. ಅದೇನು ಇದೇನು ಹೊಸದಲ್ಲ ಇಂಥ ಟಾರ್ಗೆಟ್ ಮಾಡೋದು.